ಮದುವೆಗೆ ಹೊರಟಿದ್ದೀವಿ ಫ್ರೆಂಡ್ಸ್. ನಾನು ಈ ಥರ ರೆಡಿಯಾಗಿದ್ದೀನಿ. ಅಲ್ಲಿ ಹೋದ್ಮೇಲೆ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿರುತ್ತೆ, ಅವ್ರನ್ನೆಲ್ಲರನ್ನೂ ತೋರಿಸ್ತೀನಿ ಹೇಗೆ ಹೇಗೆ ರೆಡಿಯಾಗಿ ಬಂದಿದ್ದಾರೆ ಅಂತ. ಮಕ್ಕಳು same dress, as usual same dress ಅವ್ರದ್ದು. ಅದನ್ನು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಅಲ್ಲಿ ಹೋದ್ಮೇಲೆ ಫುಲ್ಲು ತೋರಿಸ್ತೀನಿ ನಾನು ಹೇಗೆ ಸ್ಯಾರಿ ಉಟ್ಟು ಹೇಗೆ ರೆಡಿ ಆಗಿದ್ದೀನಿ ಅಂತ. ಓಕೆನಾ? ಬಾಯ್. ಅಲ್ಲಿ ಸಿಗ್ತೀನಿ, ಮದುವೆಲಿ ಸಿಗ್ತೀನಿ. ಓಕೆ. ನಾನು ಇದನ್ನ ಮಿಂತ್ರಾಯಿಂದ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದಂಥದ್ದು. ಇಬ್ಬರಿಗೂ ಯಾವಾಗಲೂ ಸೇಮ್ ಡ್ರೆಸ್ ಹಾಕ್ತಾ ಇರ್ತೀನಿ ನಾನು. ಸಾಕು. ಸಾಕು, ಹಂಗೆ ಇರು.
आज उन्हें भी उस पीड़ा से मुक्ति मिली।
ನಿಂತ್ಕೊಳ್ಳೆ. ಹಾಂ, ಎಲ್ಲ ರೆಡಿಯಾಗಿ ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲ ಹೊರಟ್ವಿ.
ನೋಡು, ಕತ್ಲಲ್ಲಿ ಆಟೋಮೆಟಿಕ್ ಫ್ಲಾಶ್ ಲೈಟ್ ಆನ್ ಆಗುತ್ತೆ ವಿಡಿಯೋದಲ್ಲಿ.
ನಮಗೆ ಹತ್ರನೇ ಮದುವೆ ನಡೀತಿರೋ ಜಾಗ ಲಕ್ಷ್ಮೀಪುರದಲ್ಲಿ, ಲಕ್ಷ್ಮೀಪುರ ಮಹಾಲಕ್ಷ್ಮಿ ಟೆಂಪಲ್ ಇದೆಯಲ್ಲ, ಅಲ್ಲೇ ಮದುವೆ ಆಗ್ತಾ ಇರೋದು. ಅಲ್ಲೇ ಎಂಗೇಜ್ಮೆಂಟ್ ಕೂಡ ಆಗಿದ್ದಿದ್ದು. ಹುಡುಗಿ ಮನೆಯೂ ಅಲ್ಲೇ. ನಾನು ಆ ಮನೆನ ತೋರಿಸ್ತೀನಿ ನೋಡಿ, ಅಲ್ಲೇ ಅವ್ರ ಮನೆ ಕೂಡ ಇರೋದು. ಅವ್ರ ಎಂಗೇಜ್ಮೆಂಟ್ ಕೂಡ ಅಲ್ಲೇ ಆಗಿದ್ದಿದ್ದು. ಸೊ ನಮಗೆ ಈಸಿ, ಹತ್ರ ಇತ್ತು. ನಾವು ಸ್ವಲ್ಪ ನಿಧಾನಕ್ಕೆ ಹೋದ್ರೂ ಆಗುತ್ತೆ ಅಂದ್ಬಿಟ್ಟು 8 ಗಂಟೆ ಹಂಗೆ ಹೋದ್ವಿ. ನೋಡಿ, ಇದೇ ಹುಡುಗಿ ಮನೆ. ನಮ್ಮ ಕಸಿನ್ ಮದುವೆ, ಹುಡ್ಗನ ಕಡೆಯಿಂದ ನಾವು ಮದುವೆಗೆ ಹೋಗಿದ್ದು. ಹೋಗಿ ನೀನು. ಗುಡಿಯಾ ಮಿಸ್ ಸಿಕ್ಕಿದ್ರಾ?
ಟೀಚರ್ಗಳು ಅದೇ ಅವ್ರ ಮಿಸ್ ಇವರು ಪ್ರೀ ಸೀಮಾ ಸ್ಕೂಲ್ ಬರ್ತಾರೆ. ನಾನು ಮಜ್ಜಿ ಅಂತ ಮಾಡಿದ್ದೆ ಅವತ್ತು, ಮಜ್ಜಿ ಅಂತ ಕಲ್ ನಂಗೆ.
ಹ್ಞೂ, ದೇವಸ್ಥಾನದ ಹತ್ರ
ಎಲ್ಲಿ ಮೆಂಬರ್? ಇಲ್ಲಿ ವಿಡಿಯೋ ಮಾಡ್ಬೇಕು ಅದನ್ನ.
ನಡಿ.
ಕೆಲಸ ಕಣಮ್ಮ.
ಹಾಯ್ ಮಾಜಿ.
ಅತ್ತೆ ಮಗನ ಮದುವೆಗೆ ಹೋಯ್ದ್ವಿ.
ತಾತ ಹಾಯ್ ಮಾಡು.
ಮಕ್ಕಳು ಇಲ್ಲೇ ಅಲ್ಲ, ಅಲ್ಲೇ ಮಕ್ಕಳು ಅಲ್ಲೇ ಇದಾರಲ್ಲ.
ತಾತ ಹಾಯ್ ಮಾಡು, ಹಾಯ್ ಮಾಡು. ಹಾಯ್ ಅತ್ತೆ, ನೀನು ಹಾಯ್.
ನಂದು ಫ್ರೆಂಡ್ ಆಗೋಳೆ ಅಲ್ವೇನೇಮ್ಮ?
ಹಾಂ, ಹಾಯ್ ಅಜ್ಜಿ, ಹಾಯ್ ಹಾಯ್ ಮಾಡು. ಮಹೇಶ ಹಾಯ್ ಹಾಯ್. ಪಚ್ಚಿ ಮಾಮ.
ನಿದ್ದೆ ಮಾಡಿ ಬಾಯ್ ಬಿಡ್ತಾ ಇದೆಲ್ಲ ಇದು. ಏ, ಈಗ ಅಲ್ಲಿ ಹೋಗೋದ ಇಲ್ಲ ಕೂತ್ಕೊಳ್ಳೋದು ಅಲ್ಲ, ಜಾಗ ಕೂತ್ಕೋಬೋದು, ಚೇರ್ಗಳು ಸಿಗ್ತವೆ.
ಸೇರಿದೆ ಬಂದಲ್ರಿ.
ಅಲ್ಲಿ ಚೇರ್ ಹಾಕ್ರೆ ಕುತ್ಕೊಳ್ರಿ.
ನಾವು ಕುಣಿತೀವಿ.
ಹ್ಞೂ ಬಾ, ತಲೆ ಕೆಟ್ಕೊಂತ್ಯ.
ಮಲ್ಲ.
ಏ ನಿಂಗ ಒಬ್ರೇ ಡ್ಯಾನ್ಸ್ ಆಡ.
ಹಾ, ಸ್ಕ್ರೀನು.
ನೋಡಿ ಬಂದಿರು ಬಾ.
ಚಿಂಟು ಬಂದನ.
ಮೈಕ್
ಮೈ ಆಡ್ರೆ ಕಾಕ.
ಅಮ್ಮ, ನೀನ್ ಈ ಗುಡಿಯವ್ರ ಮಿಸ್ ಕೇಳ್ತಾ ಇದ್ರು.
ಎಲ್ಲಿದ್ದಾರೆ?
ಇಲ್ಲೇ ಮನೆ ಅವ್ರದ್ದು.
ಗೊತ್ತವ್ರ ಯಜಮಾನ್ರ ಮನೆಯಲ್ಲಿ.
ಹೌದಾ? ಈಗ ಗುಡಿ ಹಂಗ್ ಬರ್ತಾನೆ ಸಿಕ್ಕಿದ್ವು, ಅದ್ವಾಯ್ತಾ ಅಂತ ಮಾತಾಡಿಸ್ತಾರೆ.
ಆ ಹೇಳಿದ್ರಾ?
ಅಜ್ಜಿ ಎಲ್ಲಿ, ಅಜ್ಜಿ ಎಲ್ಲಿ ಅಂತ ಕೇಳ್ತಾ ಇದ್ರು.
ಆನೆ.
ಅಂದ್ರೆ ನಿಮ್ಮ ಅಜ್ಜಿ ಎಲ್ಲಿ ಅಂತ ಕೇಳಿದ್ರು.
ನೀನು ಸೂಪರ್ ಆಗಿದ್ಯಾ. ಇವಾಗ ಪೂರ್ಣಿ ಹೆಂಗಿದ್ದಾಳೆ ಅಲ್ಲಿ ನೋಡ್ ಸಮೆ, ಅವಳು ಹೆಂಗ್ ಕಾಣಿಸ್ತಿದ್ದಾಳೆ,
ನೀವು ಹಾಕೋ ನಿಮ್ ಕಡೆ ತಗೋತೀವಿ ಅಜ್ಜಿ.
ಅತ್ತೆ
ಹೆಂಗ್ ಕಾಣಿಸ್ತಿದ್ದಾಳೆ?
ಅತ್ತೆ ಹೆಂಗ್ ಕಾಣಿಸ್ತಿದ್ಯಪ್ಪ?
ಕಾಮಿಡಿ ಕಡೆ ಕಾಮಿಡಿ ಮಾಡೋಣ.
ಅಯ್ಯೋ ಪಾಪ. ಅಮ್ಮ ಅನ್ನ ಅಂತ ಇರು, ಆಮೇಲೆ ಲಾಸ್ಟ್ ಕಾಮಿಡಿ ಅನ್ನು.
ಸುಮ್ನೆ ಕಾಮಿಡಿ ಮಾಡ್ತಾನೆ ನೀನು. ಕಾಮಿಡಿ ತಾನೆ, ಪರ್ಫೆಕ್ಟ್ ಕಾಮಿಡಿ ಮಾಡಿದ್ಲು ನೀನು.
ಏ ಒಂದ್ಸರಿ ನೋಡ್ಬೋದು ಕುತ್ಕೋ.
ನೋಡ್ರಿ, ಇವನು ಬೈಯೋದೆಲ್ಲ ಬೈದ್ಬಿಟ್ಟು ಲಾಸ್ಟಿಗೆ ಕಾಮಿಡಿ ಮಾಡ್ದೆ ಕಾಮಿಡಿ ಮಾಡ್ದೆ ಅಂತ
ಇಲ್ಲಿ ಬಂದಿರೋರ್ ನೋಡು, ಬಂದಿರೋರ್ನ ನೋಡ್ಬೋದು, ಗಂಡ್ ನೋಡ್ಬೋದು ಯಾವ್ದು.
ಮೈ
ನಮ್ಮ ಮನಿ ಪಾನ. ಆ ಹೇಳು, ಕೈಯಲ್ಲಿ ಮಾಡು, ಕೈಯಲ್ಲಿ ಮಾಡು.
ಹಾಯ್
ಅದೇ
ಅಕ್ಕ
ಓ ಅದಕ್ಕೆ
ಸೂಪರ್.
ಸಾಕು, ಫೋಟೋ ತೆಗೆದ್ಲು.
ತೆಗ್ದೆ.
ಸರ್ ಎಲ್ಲಿ ಅವಾಗಿಂದ ಬಂದು ಹುಡುಕಾಡ್ತಿ ಕಾಣ್ತಾನೆ ಇಲ್ಲ. ಏ ಅಲ್ಲೆಲ್ಲ ಒಳಗ್ ದೇವಸ್ಥಾನ ಶಾಸ್ತ್ರ ಮಾಡ್ತಿದ್ರಿ ನೀವು. ನಾವ್ ಅದಕ್ಕೆ ಅಲ್ಲಿ ಒಳಗ್ ಬರ್ಲಿ, ಇಲ್ಲೇ ನಿಂತ್ಕೊಂಡಿದ್ವಿ. ಬಾ, ಖುಷಿಗೆ ನಂಗ್ ಓಡಾಡ್ತಿದ್ಯಲ್ಲ.
ಫುಲ್ ಝೂಮು ಅಕ್ಕ.
ಬಾ, ಆಯ್ತು ಬಾ, ಆಯ್ತು ಬಾ, ಇನ್ನೊಂದ್ ಅರ್ಧ ಗಂಟೆ ಅಷ್ಟೇ, ಆಮೇಲೆ ಸಿಗೋದ್ ಕಣ.
Once more, once more, once more. ಆ
ನೈಂಟಿ ಹಾಕೈತೆ.
ಅವ್ರಿಗೆ ಇಲ್ಲಿ ಹೋಗ್ ಮಾತಾಡ್ಸ, ಮತ್ತೆ ಮಾತಾಡ್ಸೋದು. ಊಟಕ್ಕೆ ಕೂತಿದ್ದೀರಾ ವಾಣಿ ಅವ್ರೆ? ಮಾತಾಡ್ರಿ. ಅರೆ
ನಂಬರ್ ಕಾರ್ಡ್ ಎಲ್ಲ ಫ್ರೆಂಡ್ಸು.
ಕಳಿಸ್ತೀನಿ ಕಳಿಸ್ತೀನಿ.
ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು ಬದುಕು ಪೂರ್ತಿ ವಿನಯ ಜೊತೆಗೆ
ಹಾಕಂಗಿಲ್ಲ ಸಾಂಗ್, ಕಾಪಿರೈಟ್ ಬರುತ್ತೆ ಅದಕ್ಕೆ.
ಹೆಸರು ಬರೆದ ಹಾಳೆಯ ಗೆಳೆಯ ನೀನೆ.
ಫೋಟೋನ ವಿಡಿಯೋ. ಏ ಸುಮ್ನಿರಿ, ಹಂಗೆ ಫೋಟೋ ಕ್ಲಿಕ್ ಮಾಡ್ತಿದ್ದೀನಿ.
ಅಲ್ಲಿ ಮೇ ವಯಸ್ಸು ಅಲ್ಲ.
ಈಗ ಮಾಡು.
ಮಾಡು ಬೇಗ. ಮಣಿಯಮ್ಮ.
ಹಶ್ವಾಗಿಲ್ವಂತೆ ಬಿಡು.
ರತ್ನಮ್ಮ.
ರತ್ನಮ್ಮನ ಒಬ್ಳನ್ನ ಹಿಡಿಬೇಡ, ನನ್ನ ಹಿಡಿ.
ಈಗ ಬಂದ್ರಾ? ಆಯ್ ಮಾಡ್ರಿ, ವಿಡಿಯೋ ಮಾಡ್ಕೊಂಡಿದೀನಿ, ಆಯ್ ಮಾಡ್ರಿ.
ಈಗ ಬಂದ ನಿಮ್ಮನ್ನೇ ಕೇಳ್ತಾ ಇದ್ದಾನೆ.
ಆಯ್ ಆಯ್. ಇವ್ರೆ ಇವ್ರೆ.
ಗಂಡು ಹೆಣ್ಣು.
ಓಕೆ, ಲಾಸ್ಟಲ್ಲಿ ನೀವು ನಿಂತ್ಕೊಂಡ್ಬಿಡ್ರಿ, ನಿಮಗೂ ರಿಸೆಪ್ಷನ್ ಮಾಡೋಣ.
ಇಲ್ಲ ಅಕ್ಕ, ಆಮೇಲೆ ಹೋಗೋಣ.
ಎಷ್ಟು ವರ್ಷ ಆಯ್ತು?
ಅಮ್ಮನೂ ಕೊಟ್ಟೆ.
27 ವರ್ಷ. ಎಲ್ಲೋಗಿದ್ದೆ?
ಈಗಲೇ ಬರ್ತಾ ಇರೋದು. ಎಲ್ಲಿ ಆ ಕಡೆ ಎಲ್ಲ ತಿರ್ಗಾಡ್ತೀನಿ.
ನಾನು ಯೂಟ್ಯೂಬಿಗೆ ಹಾಕಕ್ಕೆ.
ಇಲ್ಲ, ಈಗ ಬರ್ತಾ ಇದ್ದೀನಿ ನಾನು.
ಹಾಯ್ ಹಾಯ್
ಹಾಯ್ ಅಕ್ಕ.
ಆಯ್ ಮಾಡೋರು ಯೂಟ್ಯೂಬ್
ಹಾಯ್ ಹಾಯ್ ಮಾಡು.
ಬ್ಲಾಕ್ ಮಾಡ್ತವ್ರೆ.
ಅದಕ್ಕೆ.
ಚೆನ್ನಾಗಿದೆ ಅಡಿಗೆ ಊಟ ಎಲ್ಲ. ಅವು ಹಿಂಗ್ ತಿಂತಾರೆ ನೋಡಿ, ಗೊತ್ತಾಗ್ತಾ ಇದೆ.
ಮೈ ಊಟ ಚೆನ್ನಾಯ್ತಾ ಮಗ?
ಚೆನ್ನಾಗಿದೆ.
ಚೆನ್ನಾಯ್ತಾ? ಊಟ ಮಾಡು, ಊಟ ಮಾಡು.
ಅದಕ್ಕೆ ಮೆಣಸಿನ್ಕಾಯಿ ಬಣ್ಣ ಕೆಡ್ತು ತೋರ್ತಾರ, ಚೆನ್ನಾಗೈತ್ ನೋಡು ಅಂದ.
ಹ್ಮ್, ಊಟ ಮಾಡಿ, ಬೇಜಾರ್ ಮಾಡ್ಕೋಬೇಡಿ, ಊಟ ಮಾಡಿ. ಏಯ್ ನನ್ ಮಗನೇ ಊಟ ಮಾಡು,
ವಾಣಿಯಮ್ಮ,
ನೀವು ಇಬ್ರು ಯಾಕೆ ಬಂದ್ರಿ?
ನಾಚ್ಕೋಬೇಡಿ, ಊಟ ಮಾಡಿ. ಇವ್ರಿಗೆ ಊಟ ಮಾಡಿ.
ನಮ್ಮ ಅತ್ತೆ ವಾಣಿಯಮ್ಮಂಗ್ ಮಾತಾಡ್ಸ್ಬೇಕಂತೆ, ಅದಕ್ಕೋಸ್ಕರ ಬಂದೆ.
ಮಣ್ಣಿನ ಪಲಾವ್ ಚೆನ್ನಾಗ ನನಗೆ.
ಅಮ್ಮ ಒಂದ್ ತುತ್ತು ತಿನ್ಸಮ್ಮ ಹೋಗ್ಲಿ.
ಗೊತ್ತಿಲ್ಲ, ಫೋನ್ ಮಾಡಿದ್ದ.
ಅಮ್ಮ ಅದ್ ಮೆಣಸಿನ್ಕಾಯಿ ತಿನ್ಸು, ತಿನ್ಸ್ಕೊಳತ್ತೆ ಪಾಪ.
ನೋಡ, ಮಾಡ್ತೀನಿ ತಡಿ.
ಅದು ಏನಿದೆ ಅಂತ
ಬೋಂಡ ಅದು ತಿನ್ಸು ಮೈ, ಅಮ್ಮಂಗ್ ತಿನ್ಸು.
ನಾನ್ ನಿನಗೆ ತಿನ್ನಿಸ್ತೀನಿ ಜಾಣ.
ಬಟ್ಟೆ ಮೇಲೆ ಚೆಲ್ಕೊಬೇಡ ಕಣೋ.
ಎಲ್ಲಿ ನೀನ್ ಬೋಂಡ?
ಅವನ್ ಬೋಂಡ ಅಲ್ಲ, ಬೋಂಡ.
ಇದಾಕಿದ ತಕ್ಷಣ ಘಮ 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 ಅಂತ.
ಚೆನ್ನಾಯ್ತ ಮಗಳು ಊಟ? ಎಲ್ಲಿ ಇಲ್ಲ, ಖಾಲಿ.
ಖಾಲಿ ಮಾಡೋ ಊಟ ಮಾಡಿದ್ವಿ.
ಚೆನ್ನಾಯ್ತಮ್ಮ ಪಾಯಸ ತಿಂದ? ಪಾಯಸ ಹಾಕಿಲ್ವಾ?
ಪಾಯಸ ಹಾಕಿಲ್ಲ, ಪಾಯಸ ಬೆಳಗ್ಗೆ ಮಾಡಿಸ್ತೀವಿ.
ಪಾಯಸ ಇಲ್ವಾ? ಮತ್ತೇನ್ ಹಾಕಿದ್ರು? ಹೋಳ್ಗೆನಾ? ತಿನ್ರಿ ಹೋಳ್ಗೆ. ಬೇಡ್ವಾ? ಕೆಟ್ಟ ಬುದ್ಧಿ
ನೋಡ್ತವನೆ.
ಅಲ್ಲ ಅಲ್ಲ, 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 ಬೆಳಗ್ಗೆ.
ಹಾ, ಸೀದಾ ಬಾಯಿಗೋಯ್ತು.
ರೀ. ಹಾ ಮುಟ್ಬೇಡ ಅನ್ನೋನಿಗೆ ಸುಡುತ್ತೇನೋ, ಹಾಕ್ಸ್ಕೊಬೇಡ್ರಿ.
ಬೊಂಬೆನಾ ನೀನು?
ನಾನಾ ನೋಡು, ಗೊಂಬೆ ತರ ನಾನು. ಹೋಗಲ್ಲ.
ಚೆನ್ನಾಗಿದ್ದೀರಾ?
5 ರೂಪಾಯಿ ಆಕ್ಟಿಂಗ್ ಮಾಡ್ರಿ ಅಂದ್ರೆ 10 ರೂಪಾಯಿ ಮಾಡ್ತಾರೆ ನೋಡಿ ಇವ್ರು. ನಾನು ಈ ವಿಡಿಯೋನ ರಾಗೆ ಇಟ್ಟಿದ್ದೀನಿ, ಏನೂ ಜಾಸ್ತಿ ವಾಯ್ಸ್ ಓವರ್ ಕೊಟ್ಟಿಲ್ಲ. ಹಂಗೆ ಚೆನ್ನಾಗಿದೆ ಅಂದ್ಬಿಟ್ಟು ಹಾಗೆ ಹಾಕ್ದೆ. Thanks for watching Amrutha Gowda vlogs in Kannada. Subscribe ಮಾಡ್ಕೊಳ್ಳಿ ಎಲ್ಲರೂ ಬೇಗ ಬೇಗ. Lots of love. Bye bye, thank you.